ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 2-3 ದಿನದಿಂದ ಮಾಡೋಕ್ಕಾಗಿಲ್ಲ. ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇದು ಬೆಳಗಿನ ರೂಟೀನ್ ಆಗಿರುತ್ತೆ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ರಾತ್ರಿನ ಹೆಸರು ಕಾಳು ನೆನ್ಸೋಕೆ ಹಾಕಿದ್ದೆ, ನೆಂದಿದೆ. ಇವಾಗ ಹೆಸರು ಕಾಳನ್ನ ಕುದಿಯೋಕೆ ಇಡ್ತೀನಿ. ಹೆಸರು ಕಾಳು ಸಾರು ಮಾಡಬೇಕಂತ ಇದೆ, ಬದನೆಕಾಯಿ ಪಲ್ಯ, ರೊಟ್ಟಿ, ಅನ್ನ, ಹಾಗೆ ನಾಷ್ಟಕ್ಕೆ ಏನಾದರೂ ಮಾಡಬೇಕಂತ. ನೋಡಿ, ಇವಾಗ ಹೆಸರು ಕಾಳು ಕುದಿಯೋಕ್ಕಿಟ್ಟು ಒಂದು 2-3 ವಿಜಿಲ್ ಕೂಗಿಸಿದ್ರೆ ಚೆನ್ನಾಗಿ ಕುದಿತವೆ. ಈ ಕಡೆ ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದೆ ಉದ್ದುದ್ದಕ್ಕೆ. ಬದನೆಕಾಯಿ ಕಟ್ ಮಾಡಿ ಸ್ವಲ್ಪ ಉಪ್ಪು ನೀರಲ್ಲಿ ಹಾಕಿದ್ದೆ, ಅಂದರೆ ಕಪ್ಪಗಾಗಲ್ಲಲ್ಲ ಅದಕ್ಕೆ. ಇವಾಗ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ. ಅದಕ್ಕೆ ಕಡಲೆ ಬೀಜ ಇದನ್ನ ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಕಡಲೆ ಬೀಜ ಸ್ವಲ್ಪ ಇದಾದಮೇಲೆ ನೋಡಿ ಇವಾಗ ಹುರಿದಿದೆ. ಇವಾಗ ಅದಕ್ಕೆ ಒಂದು 4 ಬೆಳ್ಳುಳ್ಳಿ ಮತ್ತು ಇದು ಹುಚ್ಚೆಳ್ಳು ಏನೋ ಅಂತಾರೆ, ಕರೆಳ್ಳು ಅಂತಾರೆ, ಇದು ಹಾಕಿಬಿಟ್ಟು ಚೆನ್ನಾಗಿ ಹುರಿಬೇಕು. ಹಾಗೆ ಸ್ವಲ್ಪ ಅದಕ್ಕೆ ಜೀರಿಗೆ, ಹಾಗೆ ಧನಿಯಾ ಕಾಳು ಹಾಕಿಬಿಟ್ಟು, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಹುರ್ಕೊಳ್ಬೇಕು ಎಣ್ಣೆಯಲ್ಲಿ ಸ್ವಲ್ಪ. ನೋಡಿ, ಜೀರಿಗೆ, ಸ್ವಲ್ಪ ಧನಿಯಾ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅದಕ್ಕೆ. ಇವಾಗ ಥರ ಸ್ವಲ್ಪ ನೀಟಾಗಿ ಎಲ್ಲನೂ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಇವಾಗ ಹುರಿದಿದೆ, ಸ್ಟವ್ ಆಫ್ ಮಾಡ್ತೀನಿ. ಹಾಗೆ ಇದನ್ನು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು, ತಣ್ಣಗಾಗಿದೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಇವಾಗ ಬದನೆಕಾಯಿ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಮಾಡೋಕೆ ಇಡಬೇಕು. ನೋಡಿ, ಕಡಾಯಿ ಬಿಸಿಯಾಗಿದೆ. ಇವಾಗ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಕರಿಬೇವು ಮತ್ತು ಸಾಸಿವೆ ಹಾಕಿಬಿಟ್ಟು ಹಾಗೆ ಈರುಳ್ಳಿ ಹಾಕಬೇಕು, ಕಟ್ ಮಾಡಿರೋದು ಈರುಳ್ಳಿ ಸ್ವಲ್ಪ ಕಲರ್ ಇದಾಗೋವರೆಗೂ ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಕಟ್ ಮಾಡಿರೋ ಬದನೆಕಾಯಿನ ಸ್ವಲ್ಪ ಒಂದು 5 ನಿಮಿಷ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಬೇಕು. ಅರಿಶಿನ ಮತ್ತು ಉಪ್ಪು ಹಾಕಿ ಬದನೆಕಾಯಿ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಬದನೆಕಾಯಿನ ಫ್ರೈ ಮಾಡಿದ್ರೆ ಈ ಥರ ಎಣ್ಣೆಲಿ ಮಾಡಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಬದನೆಕಾಯಿ ಟೇಸ್ಟ್ನೂ ಆಗುತ್ತೆ ಪಲ್ಯ. ಅದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಮುಚ್ಚಳ ಮುಚ್ಚಿ ಬೇಯಿಸ್ತೀನಿ. ಈ ಕಡೆ ಹೆಸರು ಕಾಳು ವಿಜಿಲೆಲ್ಲ ಇದಾಗಿತ್ತು, ತಣ್ಣಗಾಗಿತ್ತು. ಇವಾಗ ಹೆಸರು ಕಾಳು ಸಾರು ಮಾಡಬೇಕು. ಇದೊಂಥರ ಬೇರೆ ಥರ ಮಾಡ್ತಾಯಿದ್ದೀನಿ ಹೆಸರು ಕಾಳು ಸಾರು. ಹಾಗೆ ಇದಕ್ಕೆ ಇವಾಗಲೇ ಟೊಮೆಟೊ ಹಾಕಿ, ಅಂದರೆ ಟೊಮೆಟೊ ನೀರಲ್ಲಿ ಸ್ವಲ್ಪ ಬೇಯುತ್ತಲ್ಲ, ಅದಕ್ಕೆ ಇವಾಗ ನೋಡಿ ಹೆಸರು ಕಾಳು ಬೆಂದಿದೆ. ಇದನ್ನು ಸ್ಮ್ಯಾಶ್ ಮಾಡಿಕೊಂಡು ಸಾಂಬಾರು ಅದಕ್ಕೆ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಈ ಕಡೆ ಹೆಸರು ಕಾಳಿಗೆ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಕರಿಬೇವು, ಸಾಸಿವೆ ಹಾಕಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕಿ, ಹಾಗೆ ಬೆಳ್ಳುಳ್ಳಿ ಹಾಕಿ. ಇವಾಗ ಇದಕ್ಕೆ ನಾನು ಖಾರ ಹಾಕ್ತಿಲ್ಲ, ಯಾಕಂದರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ ಅಂತ ಇದಂತ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಈರುಳ್ಳಿ ಎಲ್ಲನೂ ಫ್ರೈ ಆಯಿತು. ಇವಾಗ ಟೊಮೆಟೊ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಈ ಕಡೆ ಬದನೆಕಾಯಿ ಪಲ್ಯನೂ ನೋಡಿ ಆಗ್ತಾಯಿದೆ, ಸ್ವಲ್ಪ ಮೆತ್ತಗಾಗಿದೆ. ಈಗ ಅದಕ್ಕೆ ನೋಡಿ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಇದಕ್ಕೆ ಮಸಾಲೆ ರುಬ್ಬಿರೋ ಮಸಾಲೆನ ಇವಾಗೂ ಹಾಕ್ಬೋದು, ಲಾಸ್ಟಲ್ಲಿಯೂ ಹಾಕ್ಬೋದು. ನೋಡಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಜಾಸ್ತಿ ಆದರೆ ಗಟ್ಟಿಗೆ ಆಗುತ್ತಲ್ಲ, ಗಟ್ಟಿ ಬೇಕಂದ್ರೆ ಗಟ್ಟಿ, ಸ್ವಲ್ಪ ಕಾಯಿನೂ ತಿನ್ನೋ ಥರ ಬೇಕಂದರೆ ಅಷ್ಟಕ್ಕಷ್ಟೇ ಹಾಕ್ಕೊಳ್ಬೋದು. ಇವಾಗ ನಾನು ಮಸಾಲೆನೂ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು ಬದನೆಕಾಯಿನ. ಉಪ್ಪನ್ನು ನೋಡಿಬಿಟ್ಟು ಹಾಕಿ.
ನೋಡಿ, ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸೋಕ್ಕಿಡ್ತೀನಿ. ಈ ಕಡೆ ಸಾಂಬಾರು ಮಾಡಿ, ಈ ಕಡೆ ಸಾಂಬಾರು ಕೊಟ್ಟಿದ್ದೀನಿ, ಈ ಕಡೆ ಪಲ್ಯ ಆಗುತ್ತೆ. ಇವಾಗ ಇದು ನೋಡಿ, ಟೊಮೆಟೊನು ಇದು ಆಗಿದೆ, ಬೆಂದಿದೆ. ಇವಾಗ ಅರಿಶಿನ ಹಾಕಿ ಬೇಯಿಸಿರೋದು ಹೆಸರು ಕಾಳು ಹಾಕಿ ನೋಡಿ, ಹಾಗೆ ಉಪ್ಪು ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಒಂಥರ ಹೊಸ ಟೇಸ್ಟ್ ಥರ ಬರುತ್ತೆ. ಪಲ್ಯನೂ ಚೆನ್ನಾಗಿರುತ್ತೆ. ಸಾಂಬಾರಕ್ಕಂತ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುದಿಸ್ಬೇಕು ಒಂದು 5 ನಿಮಿಷ. ನನಗಿಷ್ಟು ಬೇಕು ಸ್ವಲ್ಪ ಹಾಕಿದೆ, ಒಂದು ಗ್ಲಾಸ್ ಆಗೋಷ್ಟು ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಈ ಕಡೆ ಪಲ್ಯನೂ ಆಗ್ತಾಯಿದೆ, ಈ ಕಡೆ ಸಾರು ಆಗ್ತಾಯಿದೆ. ಅನ್ನಕ್ಕಿಟ್ಟು ನಾಷ್ಟನೂ ಮಾಡಿಬಿಟ್ಟು, ನಾಷ್ಟಕ್ಕೂ ಮಾಡಿಬಿಟ್ಟು ರೊಟ್ಟಿ ಮಾಡಬೇಕು. ಬೆಳಗ್ಗೆ ಬೆಳಗ್ಗೆನೇ ಮಾಡ್ತಾಯಿದ್ದೀನಿ ಇವಾಗ ಅಡುಗೆ. ಆಮೇಲೆ ಅಂದರೆ ಮಾಡೋಣ ಅಂತೀನಿ, ಅಂದರೆ ಮಾಡೋಕ್ಕಾಗಲ್ಲ ಅಂತ. ಸಾಂಬಾರು ಆಯಿತು, ಸ್ಟವ್ ಆಫ್ ಮಾಡಿಬಿಟ್ಟು ಈ ಕಡೆ ಬದನೆಕಾಯಿ ಪಲ್ಯ ಅದು ಆ ಕಡೆ ಸ್ಟವ್ ಮೇಲೆ ಇಟ್ಬಿಟ್ಟು ಇವಾಗ ರೊಟ್ಟಿ ಮಾಡೋಕೆ ಇಕ್ತೀನಿ. ಅನ್ನನೂ ಆಗಿದೆ. ಈ ಕಡೆ ಶಾವಿಗೆ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕಿದೆ, ಈ ಕಡೆ ಶಾವಿಗೆ ಉಪ್ಪಿಟ್ಟು ಆಗ್ತಾಯಿದೆ, ಈ ಕಡೆ ರೊಟ್ಟಿ. ಅಂದರೆ ಬೇಗ ಬೇಗ ಮುಗಿಸಿ ಚೆನ್ನಾಗಿರುತ್ತೆ. ನೋಡಿ ಆಯಿತು, ಇವಾಗೆಲ್ಲ ಕೆಲಸ ಪಾತ್ರೆಗಳು ಆಯಿತು. ಅಡುಗೆ ಮಾಡಿದ ಪಾತ್ರೆ ಜಾಸ್ತಿ ಬಿದ್ದಿತ್ತು. ಇದು ಪಲ್ಯ ಅನ್ನ ನೋಡಿ, ರೊಟ್ಟಿ, ಹಾಗೆ ಹೆಸರು ಕಾಳು ಸಾರು, ಹಾಗೆ ನಾಷ್ಟಾಗೆ ಉಪ್ಪಿಟ್ಟು ಮಾಡಿದೆ. ಆದರೆ ಉಪ್ಪಿಟ್ಟು ಖಾರ ಜಾಸ್ತಿ, ಯಾರೂ ತಿನ್ನಲಿಲ್ಲ. ನೋಡಿ ಎಲ್ಲ ಕ್ಲೀನ್ ಆಯಿತು. ಇವಾಗ ಸ್ನಾನ ಮಾಡಿ ನಾನು ನೋಡಿ ಇವತ್ತಿನ ನಂದು ಊಟ ನಾಷ್ಟ ಮಾಡಿದ್ದೀನಿ. ಆದರೆ ಶಾವಿಗೆದು ಉಪ್ಪಿಟ್ಟು ಖಾರ ಜಾಸ್ತಿ ಆಗಿರೋದ್ರಿಂದ ತಿನ್ನೋಕ್ಕಾಗ್ತಿಲ್ಲ, ಅದಕ್ಕೆ ಊಟನೇ ಮಾಡ್ತಾಯಿದ್ದೀನಿ ಡೈರೆಕ್ಟ್. 10 ಗಂಟೆ ಮೇಲಾಗಿತ್ತಲ್ಲ. ಬದನೆಕಾಯಿ ಪಲ್ಯ, ರೊಟ್ಟಿ, ಸಾರು. ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ ಬದನೆಕಾಯಿ ಪಲ್ಯನ ಹೇಗಿರುತ್ತಂತ ನೋಡಿ. ಇವಾಗ ನಾಷ್ಟ ಮಾಡಬೇಕು. ನಾಷ್ಟಕ್ಕೆ ಬದನೆಕಾಯಿ ಪಲ್ಯ, ರೊಟ್ಟಿ, ಸಾರು ತೊಗೊಂಡಿದ್ದೀನಿ. ನಾಷ್ಟ ಇಲ್ಲ, ಡೈರೆಕ್ಟಾಗಿ ಊಟನೇ ಮಾಡೋಣ. ಟೈಮ್ ಆಗಿದೆ, 10 ಗಂಟೆ ಮೇಲಾಗಿದೆ. ಅದಕ್ಕೆ ನಾಷ್ಟ ಬದಲು ಊಟನೇ ಮಾಡೋಣ ಅಂತ ಊಟ ಮಾಡಿ ಇನ್ನು ಸ್ವಲ್ಪ ಬಟ್ಟೆ ಇದೆ, ಬಟ್ಟೆ ಒಗಿಬೇಕು. ಊಟ ಮಾಡಿ ಆಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವತ್ತಿನ ನಂದು ಇದು ವಿಡಿಯೋ ಆಗಿತ್ತು, ಇವತ್ತಿನ ವ್ಲಾಗು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ನನ್ನ ಚಾನಲ್ ಅಂತ ಹೇಳ್ತಾ ಬಾಯ್ ಬಾಯ್.